Kalburgiಯ ಐತಿಹಾಸಿಕ ಖಾಜಾ ಬಂದೇನವಾಜರ ಆರುನೂರ ಇಪ್ಪತ್ತನೇ ಉರುಸ್ ಅಂಗವಾಗಿ ಸಂದಲ್ ಮೆರವಣಿಗೆ ಜರುಗಿತು. Kalburgiಯ ಐತಿಹಾಸಿಕ ಖಾಜಾ ಬಂದೇನವಾಜ್ ದರ್ಗಾದ ಮುಖ್ಯಸ್ಥರಾದ ಹಜರತ್ ಸೈಯದ್ ಶಾ ಗೇಸುದರಾಜ ಖುಸ್ರೆ ಹುಸೇನ್ ಅವರ ಆಗಮನದೊಂದಿಗೆ ಸಂದಲ್ ಮೆರವಣಿಗೆ ಜರುಗಿತು. ವಿವಿಧ ಗೀತೆಗಳನ್ನು ಹಾಡಿ ಸಂದಲ್ ಮೆರವಣಿಗೆಗೆ ರಂಗು ತುಂಬಿದರು. ಮುಸ್ಲಿಂ ಬಾಂಧವರೊಂದಿಗೆ ಹಿಂದೂ ಬಾಂಧವರು ಸೇರಿ ಸಾವಿರಾರು ಭಕ್ತರು ಸಂದಲ್ ಮೆರವಣಿಗೆಗೆ ರಂಗು ತುಂಬಿದರು. ಈ ಸಂದರ್ಭದಲ್ಲಿ ಸೈಯದ್ ಶಾ ಗೇಸುದರಾಜ ಖುಸ್ರೆ ಹುಸೇನಿ ಸೇರಿದಂತೆ ಕುಟುಂಬಸ್ಥರು, ಗಣ್ಯರು ಸಂದಲ್ ಮೆರವಣಿಗೆಯಲ್ಲಿ ಭಾಗಿಯಾಗಿದ್ದರು.
ಇಲ್ಲ, ನನಗೆ ಜಾಗ ನಿಂದ್ರಲಿಕ್ಕೆ ಜಾಗ ಇಲ್ಲ. ಜಾಗ ಅದು ಇನ್ನೊಂದು ಪೇಪರ್ ನಂದು ಇದು ಆಗ್ಯದ ತನ್ನ ನಂದು ಒಟ್ಟು ಹರಿದದ ತುಂಬ ಹಿಂದಿನ ಅಂತಲೇ ಇದೇ ಗಂಧ ಹತ್ರ ನೀವು. ಏ ಅಣ್ಣ, ನೀ ದಬ್ಬಿ ನನಗೆ ಮಾತಾಡ್ತೀನಿ. ಇಲ್ಲ, ನೀ ತಟ್ಟಿದೆ ಅಂದ್ರೆ ಕಲಾಸ, ನಾವು ತಳಗ ಬರ್ತೀವಿ. ಭಾಳ ಸೂಕ್ಷ್ಮ ವ್ಯವಹಾರ.
Navajeevana blood centre Kalaburagi. Kalaburagi ಜಿಲ್ಲೆಯ ಬೃಹತ್ ಬ್ಲಡ್ ಬ್ಯಾಂಕ್ ನವಜೀವನ ಬ್ಲಡ್ ಸೆಂಟರ್ನಲ್ಲಿ ಎಲ್ಲ ಗ್ರೂಪ್ನ ರಕ್ತದ ಜೊತೆಗೆ S D P, P R P, R D P, F F P, platelets twenty four into seven ಲಭ್ಯ. ಕಲಬುರಗಿ ಜಿಲ್ಲೆಯ ಎಲ್ಲ ಆಸ್ಪತ್ರೆಯ ಬಾಗಿಲಿಗೆ ತುರ್ತು ಸೇವೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಓಲ್ಡ್ ಆರ್ಟಿಒ ಕಚೇರಿ, ಎಎಸ್ಎಂ ಆಸ್ಪತ್ರೆ ಹತ್ತಿರ, Kalaburagi. Mobile number eight one four seven seven nine six four five four ಮತ್ತು zero eight four seven two two four double zero double six two four zero double six.